ಅಣ್ಣ ಬೆಟ್ಟಕ್ಕೆ ಹೋಗೋದಾ? ಬೈಕ್ ಹೋಗುತ್ತಾ? ಇಳಿಯೋ ಇಳಿಯೋ.
ಒಂದೊಳ್ಳೆ ಕೇವ್ ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. So ನಾವು ಇವತ್ತು ನಮ್ಮ ramanagara ನಿಯರ್ ಇರೋ ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಆಗಿದ್ರೆ ಹೋಗೋಣ. ಇಲ್ಲಿಂದ ಈಗ 4 ಕಿಲೋಮೀಟ್ರ್ ದೂರದಲ್ಲಿದೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಪೇಜ್ಗೆ ಯಾರೆಲ್ಲ ಫಾಲೋ ಆಗಿಲ್ಲ, ದಯವಿಟ್ಟು ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಅಣ್ಣ ಬೆಟ್ಟಕ್ಕೆ ಹೋಗೋದಾ? ಓಕೆ. ಸ್ವಲ್ಪ ರೋಡ್ ಇದೆ, ಅಂದರೆ ಬೈಕ್ ಹೋಗೋಷ್ಟಿದೆ. ಪಪ್ಪಿ ಥರ ಕಾಣೋ ಒಂದು ಬೆಟ್ಟನೇ ಇದೊಂದು ಪಪ್ಪಿ ಬೆಟ್ಟ. ಪಪ್ಪಿ ಬೆಟ್ಟ ಅಂದರೆ ಲೊಕೇಶನ್ ಹಾಕಿದ್ರೆ ಬರಲ್ಲ, I know that. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಬ್ರೋ ಹೋಗುತ್ತಾ? ಬೈಕ್ ಹೋಗುತ್ತಾ? ಹಾಂ ಓಕೆ, ಅಲ್ಲಿ ಗಂಟ ಎಲ್ಲ ಹೋಗುತ್ತಂತೆ. ಇವ್ರು ಕೋತಿಗಳು ಯಾಕ್ರಲ್ಲ ಹೋಸಲ್ಲಿ ಬಂದಾಗ ಇಲ್ಲೆಲ್ಲ ಒಂದು ಮರ ಬಿದ್ದೋಗ್ಬಿಟ್ಟಿತ್ತು. ಸೊ ಹಂಗಾಗಿ ನಾವು ಹೋಗಕ್ಕೆ ಬೈಕಲ್ಲಿ ಹೋಗಿರಲಿಲ್ಲ. ಅಲ್ಲಿಂದ ಕಾರ್ ಇತ್ತಲ್ಲ, ಅಲ್ಲಿಂದ ನಡ್ಕೊಂಡು ಹೋಗ್ಬಿಟ್ಟಿದ್ದು. ಓಹ್, ಇಳಿಯೋ ಇಳಿಯೋ ಇಳಿಯೋ, ಏನೋ ಮಗ ಸಪೋರ್ಟೇ ಮಾಡಲ್ಲ ನಿನ್ಲಿ. ಸೊ ಸ್ನೇಹಿತರೆ, ಇಲ್ಲಿ ಗಂಟ ಬರುತ್ತೆ, ಅದಾದ್ಮೇಲೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಬನ್ನಿ ಆಗಿದ್ರೆ ಹೋಗೋಣ.
ಸ್ನೇಹಿತರೆ ಹೋಗ್ತಾ ಇದ್ದೀವಿ, ಬೈಕ್ನ ನಿಲ್ಲಿಸ್ಬಿಟ್ಟು ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ. ನೋಡಿ ಬಂಡೆ ಸಖತ್ತಲ್ವಾ? ನಮ್ಮ ಬೆಂಗಳೂರಿಂದ ಕೇವಲ ಒಂದು 70 ಕಿಲೋಮೀಟ್ರು ಇಲ್ಲ 65 ಕಿಲೋಮೀಟ್ರ್ ನಿಮ್ಮ ಲೊಕೇಶನಿಂದ ನೋಡಿ ಗೊತ್ತಾಗುತ್ತೆ. ನನ್ನ ಬೈಕಲ್ಲಿ ಆಗಲ್ಲ ಅಂದ ಗ್ರೌಂಡ್ ಕ್ಲಿಯರೆನ್ಸ್, ಬಟ್ ಆದ್ರೆ ಹತ್ತಿಸ್ತೀನಿ ಅಂತ. ಹಾಂ ಆಗಲ್ವಾ? ಆಗಲ್ವಾ ಮಗ? ಹತ್ತಿಸ್ತೀನಿ ಮಗ, ನಮ್ಮ ಹುಡುಗರಿದ್ರೆ ಪಕ್ಕ ಹತ್ತಿಸ್ತೀನಿ ನಾನು. ನನ್ಗೆ ಹೆಂಗಿದ್ರೆ ಪಕ್ಕ ಹತ್ತಿಸ್ತೀನಿ. ಇಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಅಂದ್ರೆ ನಾನು ಎಷ್ಟೋ ಬೆಟ್ಟ ಹತ್ತಿಸಿಲ್ವಾ? ಹಾಂ, ಅದು ನಮ್ಮ ತಾಕತ್ತು. ಏನಂತೀಯ? ಸ್ಕಿಲ್ಸು ಮಾ. ಸೆಕೆಂಡ್ ದಿಕ್ಕು ಹಿಂಗೆ ಹೋಗ್ಬೇಕು. ಇದೇ ಬಂದ್ಬಿಟ್ಟು ಫಸ್ಟ್ನೇ ವ್ಯೂ ಪಾಯಿಂಟು. ಸೊ ಇಲ್ಲಿಂದ ಊರನ್ನ ನೋಡ್ಕೊಬೋದು. ಸೊ ಇಲ್ಲಿಂದ ನಿಮಗೆ ಆ ಕಡೆ ಹೋದರೆ ramanagara ಸಿಗುತ್ತೆ. ramanagara ನೋಡಿ, ಸುತ್ತಮುತ್ತ ಎಲ್ಲ ಬೆಟ್ಟ. ಹಂದಿಗುಂಡಿ ಬೆಟ್ಟ ಇದೆ, ramanagara ಬೆಟ್ಟ ಇದೆ, ಸಿಕ್ಕಾಪಟ್ಟೆ ಬೆಟ್ಟಗಳನ್ನ ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ ಈ ಒಂದು ವ್ಯೂ ಪಾಯಿಂಟಿಂದ. ಸೊ ನೋಡಿ, ಅಟ್ the last ನಮ್ಗೆ ಅದೇ ವ್ಯೂ ಪಾಯಿಂಟ್ ಕಾಣಿಸೋದು. ಸೊ ಬನ್ನಿ ಆಗಿದ್ರೆ ಹೋಗೋಣ ಹೋಗೋಣ. ಬಟ್ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನಮಗೆ ಒಳ್ಳೆ ಒಂದು ಕೇವ್ ಸಿಗುತ್ತೆ ನೋಡಿ ಸ್ನೇಹಿತರೆ. ಗುಹೆ, ಕಲ್ಲು ಬಂಡೆಗಳ ಮಧ್ಯದಲ್ಲಿ ಇರುವಂತಹ ಗುಹೆಗಳು.
ನೋಡ್ಕೋಬೋದು ಹೆಂಗಿದೆ, ಸಖತ್ತಲ್ವಾ? ನೋಡಿ ರೂಟ್ ಮ್ಯಾಪ್, ರೂಟು ಕೂಡ ಆ್ಯರೋ ಮಾರ್ಕ್ಸ್ ಹಾಕಿರ್ತಾರೆ. ಶಬ್ದನೇ ಇಲ್ವಲ್ಲ ಗುರು, ಹೆಂಗಿದೆ ನೋಡಿ. ಒಂದೊಳ್ಳೆ ಕೇವ್ ತೋರಿಸ್ತೀನಿ, ಕೇವ್ ಮಧ್ಯದಲ್ಲಿ ಹೋಗೋದು. ಬನ್ನಿ ಹೋಗೋಣ. ಇದೆ ಎಲ್ಲೋ ನೋಡಿ, ಇದೇ ಕೇವು. ಬನ್ನಿ ಸ್ನೇಹಿತರೆ ಹೋಗೋಣ. ಯಪ್ಪ ಎಲ್ಲೋ ನಿಜ ನಂಗೆ ಗೊತ್ತು ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ, ನೋಡ್ಕೋಬೋದು. ನಮಗಿದೆಲ್ಲ ನೆನಪಂದಾಗ ಯಾವ್ದು ನೆನಪು ಬರುತ್ತೆ ಗೊತ್ತಾ ನಮಗೆ? ಗುಣ ಕೇವು. ಇಲ್ಲಿಂದ ಒಂದು ವ್ಯೂ, ಹಿಂಗೆ ಹೋಗ್ಬೇಕಾರದು ನಾವು. ಸೊ ಸ್ನೇಹಿತರೆ, ಟ್ರೆಕ್ಕಿಂಗು ಕೂಡ ಅವಾಗ ಅವಾಗ ಮಾಡ್ತಾ ಇರಬೇಕು. ಇಲ್ಲೆಲ್ಲ ಹೋಗುತ್ತೆ ಈ ಸಂದಿಲ್ಲ ಹಿಂಗಿದೆ ಅಂತ ಹಿಂಗೆ ಹೋಗ್ಬೇಡಿ. ಇಲ್ಲಿ ಆರೋ ಮಾರ್ಕ್ ಇದೆ ನೋಡಿ, ನೋಡಿ ಹಿಂಗೆ ಆರೋ ಮಾರ್ಕ್ ಇದೆ. ಹಿಂಗೆ ಹೋದ್ರೆ ಪಾತಾಳದ ನೀವು ನೋಡಿ, ಹಿಂಗೆ ಹೋದ್ರೆ ಪಾತಾಳ ನೀವು. ಹಿಂಗಿದೆ ನೋಡಿ ಇಲ್ಲಿ ನೋಡಿ, ಇಲ್ಲಿ ಕಲ್ಲು ಬಂಡೆಗಳಾಕವ್ರು ಗುರು. ಓಹೋ ನೋಡಿ ಇಲ್ಲಿ ಏನು ಸ್ಟೆಪ್ಪೇ ಇಲ್ಲ ಗುರು. ಸೊ ಬನ್ನಿ ಸ್ನೇಹಿತರೆ, ಸೂಪರ್ ಟಾಪ್ ಹಿಲ್ಸಿಗೆ ಬಂದಿದ್ದೀವಿ. ಸೂಪರ್ ಅಲ್ಲ, ಸಖತ್ತಾಗಿದೆ ಅಂತ ಹೇಳಿದ್ರೆ ಸುತ್ತಮುತ್ತ 360 ಡಿಗ್ರಿ ಏನಿದೆ full view, full view, full ಅಂದರೆ ಫುಲ್ ವ್ಯೂ ನೋಡಿ. ಹಿಂಗೆ ಹೋಗ್ಬೇಕು, 5-10 ನಿಮಿಷಕ್ಕೆಲ್ಲ ಹತ್ತು ಬಿಡ್ಬೋದು ಈ ಒಂದು ಬೆಟ್ಟನ. ಅಂದರೆ ಬೈಕಲ್ಲಿ ಬಂದು ಹೋಗ್ತೀನಿ ಅಂತ ಹೇಳಿದ್ರೆ. ಸೊ ನೀವೇನಾದರೂ ಕಾರಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ 5-10 ನಿಮಿಷ ಅಂದರೆ ಒಂದು 20 ನಿಮಿಷ. ಸೊ ಫ್ಯಾಮಿಲಿ ಕರ್ಕೊಬರ್ತೀನಿ ಅಂತ ಹೇಳಿದ್ರೆ 1 ಅವರು. ಸೊ ಆ ರೀತಿ ಒಂದು ಟೈಮ್ನ ನಾವು ಕೊಡಬೇಕಾಗುತ್ತೆ ಟ್ರೆಕ್ಕಿಂಗ್ ಬಂದಾಗ. ನೋಡಿ ಟಾಪ್ ಬಂತ ಹೇಳಿದ್ರೆ ಸೊ ಇದೊಂದು ನಮಗೆ ರೆಸ್ಟ್ ಮಾಡುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಇದನ್ನು ಬಿಟ್ಟದ ನಮ್ಮ ಜನಗಳು, ಬಂಡೆ ಗಿಂಡ ಅಂತ ಬಿಡಲ್ಲ ಅಂದ್ಕೊಂಡಿದ್ದೆ. ನೋಡಿ ಇದನ್ನು ಬಿಡಲ್ಲ. ಎಲ್ಲೆಲ್ಲಿ ಕೆತ್ತಾರೆ ಗುರು ಹೋಗ್ಬಿಟ್ಟು, ಅಲ್ಲೆಲ್ಲ ಹೆಂಗೋ ಕೆತ್ತಿದ್ರು ಹೋಗ್ಬಿಟ್ಟು. ಕಲೆಗಾರರು ಗುರು ನೋಡಿ ಅಲ್ಲಿ ಡಿ ಬಾಸ್ ಏನ್ರಿ ಮೀಡಿಯಾ ನೋಡಿ ಅಲ್ಲೋದ್ರೆ ಒಂದು ಗುಡಿ ಇದೆ, ಗುಡಿ ಕಟ್ಟಿದ್ದಾರೆ ಮತ್ತು ಬಟ್ ಆದರೆ ಇದನ್ನು ಮಾಡಿಲ್ಲ, ಏನೋ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಮಾಡ್ತಾರೆ ಇಲ್ಲಿ ಈ ಒಂದು ಟಾಪಲ್ಲಿ. ನೋಡಿ ಈಗ ಆ ಕಡೆ ಎಲ್ಲ ಬಿಸಿಲಿದೆ, ಬಟ್ ಈ ಕಡೆ ನೋಡಿ ಫುಲ್ಲು ನೆರಳಿದೆ. ನೋಡಿ ಈ ಬೆಟ್ಟದಲ್ಲಿ ತುಂಬ ನೆರಳಿದೆ. ದಯವಿಟ್ಟು ಬಂದು ವಿಸಿಟ್ ಮಾಡೋಗಿ ಸ್ನೇಹಿತರೆ. ಸೊ ಸ್ನೇಹಿತರೆ, ನೋಡ್ಕೊಂಡ್ರಲ್ಲ ಈ ಒಂದು ಜಾಗದ ಒಂದು ವ್ಯೂ ಪಾಯಿಂಟ್ಗಳನ್ನ. ಸೊ ಈ ಒಂದು ಲೊಕೇಶನ್ ನೇಮ್ ಬಂದ್ಬಿಟ್ಟು ಕುಣಗಲ್ ಬೆಟ್ಟ ಅಂತ, ramanagara ದ ಹತ್ರ ಇರೋದು, not Kunigal Betta. So ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಏನು ಅಂತ ಹೇಳಿದ್ರೆ puppybetta ಅಂತ. puppybetta ಅಂತ ಹೇಳಿದ್ರೆ ನಾಯಿ ಮರಿಯದ ಥರ ಒಂದು ಮುಖನ ಹೊಂದಿರುವಂಥ ಒಂದು ಬೆಟ್ಟ ಇದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ನನ್ನ ಪೇಜ್ಗೆ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹೇಳಿ ಹೇಗಿತ್ತು?
ಚೆನ್ನಾಗಿತ್ತು, ಈಸಿ ಟ್ರ್ಯಾಕ್ ಅಂತಲೇ ಹೇಳ್ಬೋದು. ಆರಾಮಾಗಿ ಹತ್ಬಿಟ್ಟು ಇದು ಇದರಲ್ಲಿ ಏನು ವಿಶೇಷ ಅಂತ ಅಂದರೆ, ಎಲ್ಲ ಯಾವ ಕಡೆ ನೋಡಿದ್ರು 360 degree full view point ಇದೆ, ಬೆಟ್ಟಗಳಿದೆ, ಮತ್ತು ಫುಲ್ ಗ್ರೀನರಿ, ಮತ್ತು ಸನ್ರೈಸ್ ನೋಡ್ಬೋದು, ಸನ್ಸೆಟು ನೋಡ್ಬೋದು ನೀವು ಬಂದರೆ.
ಈ ಒಂದು ಬೆಟ್ಟಕ್ಕೆ ಬರೋದಕ್ಕೆ ದಯವಿಟ್ಟು ಪ್ಲಾಸ್ಟಿಕ್ ಅಂತೂ ಅವಾಯ್ಡ್ ಮಾಡ್ಕೊಳ್ಳಿ. ಅಷ್ಟು ಅವಾಯ್ಡ್ ಮಾಡೋದಷ್ಟು ನಮಗೇನೆ ಒಳ್ಳೆಯದು. ನಮ್ಮ ಬೆಟ್ಟಗಳನ್ನ, ನಮ್ಮ ಇತಿಹಾಸಗಳನ್ನ ಉಳಿಸ್ಕೊಂಡು ಹೋಗ್ಬೋದು. ಇನ್ನೂ ಕೆಲವು ಇತಿಹಾಸದ ಪ್ಲೇಸ್ಗಳನ್ನ ಉಳಿಸ್ಕೊಂಡು ಹೋಗ್ಬೋದು. ಈ ಒಂದು ಪ್ಲೇಸಿಗೆ ಬರೋದಂತೂ ಮರೆಯೋಕ್ಕೆ ಹೋಗಬೇಡಿ. ಬೈ, ಟೇಕ್ ಕೇರ್ ಆಲ್. ಜೈ ಕರ್ನಾಟಕ ಮಾತೆ.